ಕ್ರಿಕೆಟ್ ಆಡ್ತಾ ಕ್ರಿಕೆಟ್ ಆಡ್ತಾ ಇಲ್ಲಿ ಒಂದು ತೇಳನ್ನ ನೋಡಿದ್ವಿ ನೋಡಿ, ಹೆಂಗ್ ಹೊಂಟಿದೆ ತೇಳ. ಏ ಇದ್ರ ಆ ಕಡೆ ದೂರ ದಬ್ರಲಿ.
ಹೊಡಿತಾರ ಐತದ್ರ ನಿಕಲ್.
ಹಾಂ, ಏ ಯಾವ್ದು ಇದ? ನಾಳೆಗೆಲ್ಲ ಇವತ್ತು ಹರಿಬೇಕ.
ನಾಳೆಗೆ.
ಅಲ್ಲೊಂದು ಆಗ್ಯದ. ಅದಕ್ಕೆ ಹಿಂಗೆ ಕಟ್ತಾರಪ್ಪ ಅದನ್ನ. ಇಲ್ಲಪ್ಪ ಅಂತಂದ್ರೆ ಏನು? ಇಲ್ಲೆಲ್ಲ ಆಗ್ಯಾವಾಗ ಏನು ಮಾಡ್ತೀನಿ? ಎಲ್ಲಿ ತಳಗ ತೆಗ್ಗಿಗೆ ಹೋಗಿ ಕೊಡ್ತ.
ಅದು ಕಸಾದ್ರ ಚಿಂತ್ರ ನಾವು ಮಂದಿ ಯಾರ ನೋಡಿದ್ರೆ ಎಷ್ಟು ಅಂತಾರ.
ಮಂದಿದ ಯಾಕೆ ಚಿಂತೆ ಮಾಡ್ತೀಯ? ಮಂದಿ ಸಲಕ್ ಮಾಡಬಾರ್ದು ಕೆಲಸ, ನಿನ್ನ ಸಲಕ್ ನೀ ಮಾಡು. ಮಂದಿ ಅಲ್ಲ, ಹೊಲ ಬೀಳು ಬಿತ್ತಲ್ಲ ಅಂತ ಚಿಂತೆ ಮಾಡು, ಮಂದಿ ಅಂತಾರಂತ ಯಾಕೆ ಚಿಂತೆ ಮಾಡುತ್ತೆ? ಅವ್ರೇನೇ ಅನ್ಲಿ ಬಿಡು, ಅವ್ರಂತಾರಂತ ನೀ ತಲೆ ಕೆಡಿಸ್ಕೊಬೇಡ. ಫ್ರೆಂಡ್ಸ್, ಈಗ ನಾವು ಬೆಂಡೆ ಗಿಡದ ಇಲ್ಲಿ ಬಂದಿದ್ದೀವಿ. ನಿನ್ನೆ ಏನಿದೆ ಉಳ್ದೆಣ್ಣೆ ಹೊಡೆದಿದ್ದೀವಲ್ಲ, ಆದರೂ ಕೂಡ ಏನು ಕಡಿಮೆ ಕಾಣಿಸ್ತಾ ಇಲ್ಲ. ನೋಡಿ, ಮೊಟ್ಟೆಗಳು ಅದೇ ಥರ ಇದೆ ನೋಡಿ, ಇದು ಸಣ್ಣದಾಗಿ ಕಾಣಿಸ್ತಾ ನೋಡಿ, ಕೈಗೆ ಹತ್ಕೊಂಡಿದೆ. ಸ್ನೇಹಿತರೆ, ಪೂರ್ತಿಯಾಗಿ ನಿನ್ನೆ ಎಣ್ಣೆ ಹೊಡೆದಿದ್ವಿ ಅಂದರೂ ಕೂಡ ಹುಳ ಏನಿದೆ ಇನ್ನೂ ಅದೇ ಥರ ಕಾಣಿಸ್ತಿದೆ. ಅಲ್ಲಲ್ಲಿ ಹುಳ ಏನಿಲ್ಲ, ಸಣ್ಣ ದಾಮಿ ಇದೆ, ದಾಮಿ ಥರ ಜೀಡಿ ಜೀಡಿ ಅಂತ ಹೇಳ್ತೀವಿ ನಾವು. ಆ ಗಿಡ ಬೆಳೆಯಲ್ಲಿ ಕೊಡೋದಿಲ್ಲ ಅದು. ಸ್ನೇಹಿತರೆ, ಇವತ್ತು ಬಂದು ಏನು ಕೆಲಸ ಮಾಡಿಲ್ಲ ನಾನು, ಸಾಯಂಕಾಲದವರೆಗೂ ಮನ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆನೇ 3 ಗಂಟೆಗೆಲ್ಲ ಯಾದಗಿರಿ ಮಾರ್ಕೆಟ್ಗೆ ಹೋಗಿದ್ವಿ. ಇವಾಗ ಸ್ಕೂಲಿಂದ ಬಂದು ಇವನು ಮಧ್ಯಾಹ್ನ ಬಂದುಬಿಟ್ಟು ಸ್ವಲ್ಪ ಸದಿ ತೆಗ್ದಿದ್ದಾರೆ ಇವನು ಇವರಮ್ಮ ಅಲ್ಲಿ ಬರ್ತಾಯಿದಾರೆ ನೋಡಿ. ಇವಾಗ 4 ಗಂಟೆ ಮನೆಗೆ ಹೋಗೋ ಟೈಮು. ಅವನು ಹಾಂ ಹೋಗಿ.
ನಾ ಹೋದ್ನಿ.
ನಿನ್ನೆ ಸೈಕಲ್ ರೆಡಿ ಮಾಡಿದ್ರಲ್ಲ, ಇವತ್ತು ಅದನ್ನು ಗಾಳಿ ಹೊಡೋದಕ್ಕೆ ಪಂಪ್ ಸುತ್ತಲೇ ಹಿಂದೆನೇ ತೊಗೊಂಡು ಬಂದಾರ ಅವರು. ಇಲ್ಲ ಸೈಕಲ್ ಇಲ್ಲ, ಗಾಳಿ ಅದ. ಅದು ದಿನ ಏನು ಗಾಳಿ ಏನು ಫಿಕ್ಸ್ ಹೊಡಿಬೇಕಾ ಏನು?
ಗಾಳಿ ಹೊಡೆದ್ರೆ ಇಳದರ ಹೊಡಿಬೇಕು, ಇಲ್ಲ ಹೊಡೆದಾರ ಅಂದ್ರೆ ಆ ಕಡೆ.
ಅಲ್ಲ, ಒಟ್ಟು ಅದು ಪಂಪ್ ಅಂತ ಅಲ್ಲಿ ಇರಬೇಕ ನಿನ್ನಿಂದ.
ಮತ್ತು ಇದು ಟ್ಯೂಬ್ ದೊಡ್ಡದ ಪ್ಯಾಚ್ ಹಾಕಿ ಅದ್ರ ಸಲ.
ಹ್ಞೂ, ಹಂಗೆ ಹಿಂಗೆ ರೆಡಿ ಮಾಡಿರಿ. 4-5 ದಿವ್ಸ ನಡೀತದ.
ಒಂದು ತಿಂಗಳ 1.5 ತಿಂಗಳು ನಡೀತದೆ.
ತಿಂಗಳ 1.5 ತಿಂಗಳ.
ನಾವು ನಡ್ಸಿದ್ರೆ ನಡೀತದೆ, ಮುಳ್ಳಾಗ ಹೋಗಿ ಎದ್ದು ಹೋಯ್ತು ಅಂದ್ರೆ ಆಯ್ತು ಒಂದು ಎರಡು.
ಅಲ್ಲ, ಹೆಂಗ ನಡೆಸಿರಿ ನೀವು ಅದು ಟೈರ್ ಬಿಡಿ ಹಂಗ?
ಫುಲ್ ಅವ ಹೊಡೆದಿದ್ನ್ಯಾ ನಾನು, ಪ್ರಿಯಾ, ಶ್ರೀರಾಮ ಬರಕ್ಕೆ ಕುಂತಿದ್ವಿ.
ಹ್ಞೂ ಹ್ಞೂ
ಹಿಂಗೆ ಚೂರು ಕೊಲ್ಲತ್ತ ಅದ್ರ ಮ್ಯಾಗ ಕುಂತು.
ಹಾಂ, 3 ಜನ ಕುಂದ್ರಿಸ್ಕೊಂಡ್ ಬಂದೇನು.
ಹಾಂ, ಆಯ್ತು ಹಿಂಗೆ ಬರಕಾಲಕ್ಕೆ ಹಿಂಗೆ ಕುಂತಿದ್ಯಪ್ಪ, ಚೂರು ಕಲ್ಲತ್ತು ಹಿಂಗೆ ಮ್ಯಾಗ ಬಿದ್ದು ಆಯ್ತು ಹಿಂಗೆ ಸರ್ದೆ ಹೋಯ್ತು ದೆವ್ವ ಅಂತ.
ಹಾಂ ಹಾಂ, ಹೊಡಿತ ಹಂಗಾಯದನ ಅದು ಕೆಲಸ. ನಾ ಹೆಂಗೆ ಹೊಡಿತಪ್ಪ ಅಂತ ನಾನು ಅಂತೀನಿ.
ಕಲ್ಲು ಬೇಕು
ಕಲ್ಲದಕ್ಕೆ ಏ ನನ್ನ ಗಾಡಿಗೆ ಮುಟ್ಟ ಮತ್ತೆ ಕೆಡಾಕಿಗೆ ಪೋನಿ.
ಕಿದ್ಗ ಬ್ಯಾಲೆನ್ಸ್
ಹ್ಞೂ, they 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 ಮುರಿದತ್ತ.
ಮುರಲ್ಲ balance ಯಾಶ ಅದು.
ಇದು ಬೋಲ್ಟ್ ಬಿಚ್ಚಬೇಕಿದು.
ಆಯ್ತು ಕರೆಸೈತೆ.
ಇದಕ್ಕೂ ಬಿಚ್ಚಿಕೇಸಿ ಮಾಡ್ರಿ ಏನ
ಏನು ಮಾಡಿಲ್ಲ
ಪೂರ ರಿಪೇರಿನೇ ಮಾಡಾಕತ್ತೀರಿ ಅದು.
ಎಲ್ಲ ಇದು ಅದ
ಮತ್ತೆ ಇದು ಮತ್ತೆ ಕವರ್ ಹಚ್ಚಿರಿ ಇಲ್ಲಿ ಯಾಕೆ ಏನಾಗ್ಯದ?
ಕವರ್. ಮತ್ತು ಆ ಸೈಕಲ್ ತೊಗೊಬಂದದ ಹಂಗೆ ಅದು.
ಸೈಕಲ್ ತೊಗೊಂಬಂದದ ಲೇ, ಸುಳ್ಳು ಹೇಳಕ್ ಒಂದು ಲೆಕ್ಕ ಬೇಕು.
ಹ್ಞೂ, ಮತ್ತೆ ಏನು ಸುಳ್ಳು, ಆ ಸೈಕಲ್ ತೊಗೊಬಂದದ ಅದು ಕವರ್ ಹಂಗೆ ಅದು.
ಹಂಗೆ ಫಿಟ್ ಮಾಡ್ರ ಅವರೇ ಅದ್ರ ಮ್ಯಾಗ.
ಹ್ಞೂ, ಮತ್ತೆ ನಾವು ಅದ್ರ ಬಿಚ್ಚೇ ಅಲ್ಲ.
ಅಲ್ಲ, ಅದನ್ನು ರಿಪೇರಿ ಮಾಡಿದ್ರಿ ಏನಂದೆ.
ಎಲ್ಲ ಇದು ಹಳ ಸಾಯದನ ಅದು ತೆಗೆದು ಮಾಡ್ಬೇಕು.
ಹ್ಞೂ, ಹೋಗಿ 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 ನಿಮ್ಮ ಮನೆಗೆ ಹೋಗಿ,
ನೀವು ಬರ್ರಿ.
ನಾ ಬರ್ತೀವಿ ಹೋಗಿ. ಇಲ್ಲ ಇಲ್ಲ, ಬಿಸ್ತೀನಿ ಬಿಸ್ತೀನಿ ನಡಿ, ಕ್ರಿಕೆಟ್ ಆಡಕ್ಕೆ ಹೋಗಮ್. ಸ್ನೇಹಿತರೆ, ನಾವು ಕೂಡ ಸಣ್ಣವರಿದ್ದಾಗ ಈ ಥರ ಸೈಕಲ್, ಬೇರೆಯವ್ರ ಸೈಕಲ್ನ ನಡೆಸಿದ್ದೀವಿ. ನಮ್ಮ ಸ್ವಂತ ಸೈಕಲ್ನ ತೊಗೊಳಕ್ಕಾಗಿಲ್ಲ. ಇವಾಗ ಕೂಡ ಇದು ಕೂಡ 15 ವರ್ಷ ಆಯಿತು. ಇದು ಕೂಡ ಈ ಗಾಡಿ ಬಿಟ್ಟು ಬೇರೆ ಗಾಡಿ ತೊಗೊಳಕ್ಕಾಗಿಲ್ಲ. ಬಾ ಹೋಗಮ್ಮ. ಸ್ನೇಹಿತರೆ, ಗಾಡಿ ನಿಂತಿದೆ ಇಲ್ಲಿ. ಮಳೆಗಾಲ ಇರೋದ್ರಿಂದ ಪೂರ್ತಿ ಹಚ್ಚಗಾಗಿದೆ. ಆ ಕಡೆ ನೋಡಿದ್ರು ಕೂಡ ಹಸಿರು ಹಸಿರು ಕಾಣಿಸ್ತಾ ಇದೆ ನೋಡಿ.
ಮತ್ತು ಗಳ್ಯಾರಿಗೆ ನೋಡ್ಬೇಕಾದ್ರೆ ಬೆಂಡೆ ಗಿಡದಾಗ ಇದು ಮಾಡಿ ಈಗೇನು ಹಚ್ಚ ಹಚ್ಚ ಹಚ್ಚಾರ ಆಡಲ್ಲ ಗಿಡ ಹಚ್ಚಲ್ಲ ಬಿಟ್ಟು ನಾನು ಇನ್ನೊಂದು ಸಲ.
ಎದ್ರಾಗ ಇಲ್ಲ ಇಲ್ಲ, ನೀ ಎಲ್ಲಿಗೆ ಹೊಂಟಿ?
ನನಗೆ ಹೊಡೆದ.
ಹೊಡೆದು ಬಾಲ್ ಹೆಂಗೆ ಕಳೆ ಹೊಟ್ಟವ?
ನನಗೆ ಹೊಡೆದಿಲ್ಲ.
ಹ್ಞೂ,
ಆಚೋಕ್ ನಾನು ಹೊಡಕ್ ಹೋಗಿ ಆಚೋಕ್ ಹೊಡೆದು.
ಯಾಕೆ ಜಗಳ? ಏ ಯಾಕ ಒದ್ರಬೇಡ. ಅಲ್ಲ, ಕ್ರಿಕೆಟ್ ಆಡಕ್ಕೆ ಹೋಗಮ್ಮ ಅಂತ ಹೇಳಿದ್ದೆ ನಾನು, ಇಲ್ಲೇ ಹೊಡೆದೆ ನಾನು. ಎಲ್ಲಿ ಎಲ್ಲಿ ಅದ ಹೇಳ ಬಾಲ್, ಎಲ್ಲಿ ಅದ?
ಆಚೋಕ್ ತಿನ್.
ಆಚೆ ಕಿಚ್ಚಕ್ ಬಂತು.
ಹೋಗು ನೋಡು.
ಆಚಕ್ ಬಂದದ.
ಈಗ ನೋಡಿಗ ಹಚ್ಚಕನ ಬರಲಿ, ಹಚ್ಚಕನ ಬರಲಿ.
ಹುಡುಕಿದ್ರ ಸಿಕ್ ಬಂತು.
ನೋಡಮ್ ನಡಿ.
ಹೌದು ಸರ್ಕೋ. ಏನಿಲ್ಲ. ಹೋಗ್ಯಾಳ ಆ ಕಡೆ ತಿರ್ಗಾ ಈಗ ಒಂದ್ ಅರ್ಧ.
ಹಾಯ್ ಚಾಂದಿ, ಚಾಂದಿನಿ, ಚಾಂದಿನಿ ಕಿಸ್ಕಹ.
ಹೋಗ, ಹೊತ್ಕೊಂಬ ಹೋಗ, ತಣ್ಣಗಾತ.
ಹ್ಞೂ.
ಅಲ್ಲಿ ಬಾಲ್ ಹುಡುಕ್ಬೇಕು.
ಓಹೋ.
ನೀವು ಹೋಗ.
ಚಾಂದಿ, ಚಾಂದಿ. ಏ ದೇವಣ್ಣ, ಎಲ್ಲೇನ
ಸೈಕಲ್ ತಗೊಂಡೆ.
ಹೋಗ್ಯಾನ? ಬರ್ರಿ.
ಆಯ್ತು ನಾನು.
ಹಾಂ, ನೀವು ಬರ್ತಿಲ್ಲ?
ನಡ್.
ಬಾ ಸಣ್ಣ.
ಯಾಕೆ ಹೇಳ್ತಿ?
ನೀನು ನೋಡಿದ.
ಏ ಕೂಡ್ತೀರಿ ಹಂಗ?
ಬಲೆ ಬಲೆ, ಕೂಡು ಕೂಡು.
ಅಲ್ಲಿ ಕಾಲಿ.
ಕೂಡ್ದ ನೋಡು.
ಏನಿದು?
ಏನ್ ಮಾಡುದು?
ಹಾ.
ಯಾರು? ಇದು ಸುಮ್ಮಿಕೆ ಬಿಚ್ಚಿಟ್ಟಲ್ಲ ಇವ ಕಿದ್ಗ.
ಹೆಂಗ ಆಡ್ತೀನಿ?
ಸ್ನೇಹಿತರೆ ನೋಡಿ, ಇದು ನಮ್ಮೂರು ಹೊರಗಡೆ ಒಂದು ಪ್ಲೇಸ್ ಇದೆ, ಈ ತರ ಇದೆ ನೋಡಿ. ಇದು ಹಳ್ಳ, ಇದು ದೊಡ್ಡ ಹಳ್ಳ. ಇದರಲ್ಲಿ ಮಳೆಗಾಲದಲ್ಲಿ ಮೀನು ಬರುತ್ತೆ ನೋಡಿ. ಯಾವಾಗಾದ್ರೂ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ. ವೆಂಕಟೇಶ ದೇವರಾಜ ಈ ಮೋರಿಯಲ್ಲಿರೋ ಮೀನನ್ನ ಜಾಸ್ತಿ ಹಿಡಿತಾರೆ. ಇದು ಊರು ಮಧ್ಯದಿಂದ ಆಚೆ ಹೋಗುತ್ತೆ ಅದು ಹಳ್ಳ.
ಹಾ, ಬರ್ರಿ ಹೇಳ್ದು.
ನಮ್ ದೇವರಾಜ.
ದೇವರಾಜಾಗ ಮುಂದ ಬಂದಿದ್ದ.
ಸ್ನೇಹಿತರೆ, ಇವಾಗ ಇವತ್ತು ಭಾನುವಾರ, ಸ್ವಲ್ಪ ಟೈಮ್ ಪಾಸ್ ಆಗೋಲ್ತಂತ ಹುಡುಗರೆಲ್ಲ ಕ್ರಿಕೆಟ್ ಆಡಕ್ ಬರ್ತಾ ಇದ್ರು.
ನಾಬ್ರ.
ಅವ್ರ ಜೊತೆ ನಾನು ಕೂಡ ಬಂದಿದ್ದೀನಿ ನೋಡಿ. ಇದು ಖಾಲಿ ಟೈಮಲ್ಲಿ ಕ್ರಿಕೆಟ್ ಆಡಲು ನಮ್ಮ ಊರಲ್ಲಿ ಮೈದಾನ ಇದೆ ಅದು.
ಬಾಲೆ ಸರ್.
ಇವತ್ತು ಯಾವಾರ?
ಶನಿವಾರ ಅದ.
ನಾ ಭಾನುವಾರ ಅಂದ್ಮೇಲೆ ಮಧ್ಯಾಹ್ನಕ್ಕೆ ಬಂದದಕ್ಕೆ ನಾನು ಸಾಲಿಗೆ ಹೋಗಿಲ್ಲ ಅನ್ನಂಗೆ ಆಗ್ಯದ ಇವತ್ತು ನನಗೆ. ಜ್ಞಾಪಕ ಹೋಗ್ಬಿಟ್ಟದ ನನಗೆ. ಸ್ಟಂಪ್ ಮುರ್ಕೊಂಡ್ ಬರ್ತೀರಿ?
ಬಾಲೇಶ್ ಬಾಲೇಶ್.
ಬಾ. ಇಲ್ಲ ಅದು.
ಬಾನಿ ಬ್ಯಾಟಿಂಗ್ ಆಡ.
ಹಿಡ್ಕಿಂಗ ನಾನು ನಮ್ಮ ಮಾಮನ ಕಡೆಗೆ ಅಣ್ಣ ತಮ್ಮರ ಸರ್.
ಫ್ರೆಂಡ್ಸ್ ನೋಡಿ, ಅದು ಹಳ್ಳಿಯ ಒಂದು ಸ್ಟಂಪ್ ರೆಡಿ ಆಯ್ತು. ಇವಾಗ ಯಾರು ಬಾಲಿಂಗ್ ಕರೆಕ್ಟಾಗಿ ಮಾಡ್ತಾರಂತ ನೀವು ನೋಡಿ.
ನಾನು ಮಾಮನ ಕಡೆಗೆ
ಈಗ ಯಾರು ಫಸ್ಟ್ ಆಡೋದು? ಏ ಒಂದೊಂದು ಓವರ್ ನೋಡಪ್ಪ. ಇಲ್ಲಿ ಬಾಲ್ ಹಬ್ಬಿನಿ ಇಲ್ಲಿಂದ್ರೆ ಸ್ನೇಹಿತರೆ 6-6 ಬಾಲ್ ಹಾಕ್ತಾ ಇದೀವಿ. ಇವ ಎಕ್ಕಡೆ ಹಾಕ್ತಾನೆ. ಉಪ್ಪು ಎಷ್ಟು ಕರೆಕ್ಟ್ಲಿ. ಹಾ ಕಟ್ಟು ಕ್ಯಾಚ್ ಇತ್ತಲ್ಲಿ. ಕ್ರಿಕೆಟ್ ಆಡ್ತಾ ಕ್ರಿಕೆಟ್ ಆಡ್ತಾ ಇಲ್ಲಿ ಒಂದು ತೇಳ ನೋಡಿದ್ವಿ ನೋಡಿ, ಹೆಂಗ್ ಹೊಂಟಿದೆ ತೇಳ. ಏ ಇದ್ರ ಆ ಕಡೆ ದೂರ ದಬ್ರಲಿ.
ಹೊಡಿತಾರ ಐತದ್ರ ನಿಕಲ.
ಏ ಹೊಡಿಬೇಡ. ಏ
ಆಯ್ತದ ನಿಕಲ.
ಏ
ಅದನ್ನ ಬಿಡದಲ್ಲ ಆಯ್ತದ.
ಸ್ನೇಹಿತರೆ, ಹೊಡೆದೇ ಬಿಟ್ಟ ಇವನು. ಹೇಳಷ್ಟ್ರಲ್ಲೇ ಮದುವೆನೇ ಮಾಡಿಬಿಟ್ಟ. ಏ ಅದು ಕೊಂಡು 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 ಫಸ್ಟ್ ಹೊಡ್ರಿ, ತುಳಿದು ಇಲ್ಲಾಂದ್ರೆ ಆ ಕಡೆ ದೂರ ಆ ಕಡೆ ಬರಿ ಬರ್ರಿ.
ಬಾಲ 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 ಇಲ್ಲಿ ಇಲ್ಲಿ.
ಇದು ದೂರ ಮ್ಯಾಗ ಹಾಕಿದಿಲ್ಲ ಕಾಲ ಮ್ಯಾಗ.
ಕರ್ಕೊಂಡಪ್ಪ.
ಈ ಸಲ ಓಸ್ ಹಾಕ್ತೀನಿ ಬಾ ಬಾಲ. ಸ್ನೇಹಿತರೆ 8 ರನ್ ಹೊಡಿಬೇಕು, ಅವ್ರ ಜೊತೆ ಗೆಲ್ಲಕ್ಕಾಗುತ್ತ ಅಂತ ನೋಡ್ತೀನಿ. 8 ರನ್ ಹೊಡಿಬೇಕು ಒಂದು. ಏ ವೈಡ 2 2 ಬಾಲ್ ಇದು. ಏ ವೈಡ್ ಹೋಗೋಣಂದ್ರ ನೋಡು.
ಇಲ್ಲ ಹಂಗೆ ಅಗ್ರಿ ಮಾಡ್ರೆ ನಿಂದ್ರಲ್ಲ ಸುಮ್ಮನೆ.
ಎಗ್ರಾಡ್ಬಲ್ಲ.
ನಮ್ ದೇವನ ಬರೀ ಕಚ್ಚಿಕೊಂಡಂಗ ಕುಡ್ತು.
ಹಾಕ
ಅಯ್ಯ
ಫೋರ್ ಎಲ್ಲಿ ಗೊತ್ತಲೇ? ಫೋರ್ ಆದಿಲ್ಲ.
ಏ ರಾಜಣ್ಣ ಬಾ ಬರ್ ಬರ್ ಬರ್.
ಎಲ್ಲಿ ಗೊತ್ತು? ಅದೇನಾ 4
Not four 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 ಇಲ್ಲ ನೋಡು.
ಫೋರ್ ಇಲ್ಲ,
ಫೋರ್ ಅಣ್ಣ, ಹಾಂ ಫೋರ್ ಫೋರ್.
4 5 ರನ್ ಅದು ನಮ್ಮ ಮಾಮಗ.
5 ರನ್ 2 ಬಾಲ, ಇನ್ನ 3 ರನ್ ಹೊಡಿಬೇಕು.
ಇನ್ನ 4 ರನ್.
ಬಲೆ ಬಲೆ ಬಲೆ.
ಏಯ್ ನಾಲ್ಕು ನೀವು ಇನ್ನು ಎರಡು ರನ್ ಹೊಡೆದ್ರೆ ಆಯ್ತು. ನಾನು ಎರಡು ರನ್ ಅಂತ ನಾಲ್ಕು ಮೂರು ರನ್.
ವೆಂಕಟೇಶ್, ಈ ಕಲ್ಲಿ ಕಡೆ ಈ ಕಡೆ ಯಾಕೆ ಬಾಲ್?
ಫೋರ್ ಓದ್ತದಲ್ಲ, ಆ ಕಲ್ ದಾಟಿದ್ರು ಫೋರ್. ಸ್ನೇಹಿತರೆ, ಇದರಲ್ಲಿ ಎಷ್ಟು ರನ್ ನೋಡ್ದೇನ?
ಎಂಟು.
8 ರನ್ ಇಲ್ಲ, 5 1 4, 9 ರನ್.
ಹಾಂ. ಹಾಂ, 10 10 10, ಹಾಂ ಹಾಂ, 9.
ಹಾಂ, 9 ರನ್ ನೋಡಿದ್ರೆ ನಾನೇ ವಿನ್ ಆಗಿದ್ದೀನಿ. ಇವರೆಲ್ಲ ಸೋತ್ ಬಿಟ್ಟಿದ್ದಾರೆ. ಇವನು 6 ಬಾಲ್ ಹಾಕಷ್ಟ್ರಲ್ಲಿ ಒಂದು 7 ವೈಡ್ ಹಾಕಿದ್ದಾನೆ. ಅದು ಲೆಕ್ಕ ಹಿಡಿದ್ರೆ ಕತೆ ಆಗೋಗುತ್ತೆ. ಇವಾಗ ವಿಡಿಯೋ ಇವ್ರು ಮಾಡಿದಾರೆ ನೋಡಿ, ಇಷ್ಟು ಜನ ಮಾಡ್ತಾ ಇದ್ದಾರೆ. ಸೈಕಲ್ ಯಾರು ಓಡಿಸ್ತಾರೆ? ಯಾಕ?
ಬರಾಕಲ್ ನೋಡು ದೇವ್ರ, ಬರಾಕಲ್ ನೋಡು.
ಏ ಬ್ರೇಕ್ ಇಲ್ಲ ಅಂತ ಅವನ ಕೈಯಾಗ ಯಾಕೆ ಕೊಡುತ್ತೆ ಸೈಕಲ್? ನೀ ತೋ ಬಾ.
ಇಲ್ಲೇ ಹಾಕಿ ಕಡೆ ಓಡಿಸ.
ಯಾಕೆ?
ಕಾಲೇಜ್.
ಆತ ಅಣ್ಣಂಗಡಗ.
ಹಾಂ,
ಎಲ್ಲಾರು ಕೊಟ್ಟದ, ಇವನು ಕೊಡಲಿಲ್ಲ, ಅದಕ್ಕೆ ಕೊಟ್ಟ.
ಬ್ರೇಕ್ ಹಿಡಿತದೆ ಬೇಗ.
ಹತ್ತಲ್ಲ ಮುಂದಕ್ಕೆ.
ಅರೆ
ಏನು ಎಡ್ಡತ್ತವಲ್ವಾ?
ಬ್ರೇಕ್ ಆತವಲ್ಲ.
ಬ್ರೇಕ್ ಟೈಟ್ ಮಾಡ್ಬೇಕು, ಮಾಡಿಲ್ಲ ಅವ್ರು.
ಮಾಡ್ಬೇಕಲೇ.
ಪಕಡ ಅದ ಐತಿ, ನಟ್ ಲೂಸ್ ಮಾಡ್ಬೇಕು ಜನ.
ಏ ಬ್ರೇಕ್ ಮಾಡ್ರಪ್ಪ, ಅದಕ್ಕೆ ಅರ್ಜೆಂಟ. ಏ ವೆಂಕಟೇಶ, ಅದ್ರನ್ನ ಬ್ರೇಕ್ ಮಾಡಿ, ಬ್ರೇಕ್ ಇಲ್ಲ ಸೈಕಲ್ ಓಡಿಸ್ಬಾರ್ದ, ಪಟಕ ಏನೋ ಎದುರ್ಬಾರ್ದು.
ಹಿಂದೆ ನೋಡಿ, ಗಾಲಿ ಐತಿ, ಚಂದ ಐತೆ ಅದು.
ಹಾಂ, ಚಂದ ಮಾಡಿದ್ರಪ್ಪ ನೀವು, ಭಾಳ ಶಿಸ್ತು ಮಾಡಿದ್ರಿ.
ಹ್ಞೂ. ಕಾಶಾ.
ಕುರಿಗಳು ಇಲ್ಲೇ ಮೇಯ್ತಾ ಇದ್ದಾವೆ ಗ್ರೌಂಡಲ್ಲೇ ನೋಡಿ. ಸಾಯಂಕಾಲ ಟೈಮಲ್ಲಿ ಈಗೆಲ್ಲ ಇವಾಗ ಇಲ್ಲಿ ಮೇಯ್ಕೊಂಡು ಮೇಯ್ಕೊಂಡು ಅವ್ರು ಇರೋ ಜಾಗಕ್ಕೆ ಹೋಗ್ತಾರೆ. ತುಂಬ ಚೆನ್ನಾಗಿ ಒಂದು ಪ್ಲೇಸ್ ಇದೆ ಇಲ್ಲಿ. ತುಂಬ ಚೆನ್ನಾಗಿ ಒಂದು ಗಾಳಿ ಬರುತ್ತೆ, ಫ್ರೆಶ್ ಆದ ವಾತಾವರಣ, ತುಂಬ ಚೆನ್ನಾಗಿದೆ ಈ ಜಾಗದಲ್ಲಿ. ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಎಲ್ಲಿ ಮುರಿದ?
ಹಾ,
ಎಲ್ಲಿ ಮುರಿದು?
ಈಗ ಇಲ್ಲ ಅದ.
ಇಲ್ಲಿಗ
ಬ್ರೇಕ
ಇಲ್ಲಿ ನಾವು ಹೋಗ್ಯದ.
ಇದು ಇವು
ಇದಾ? ಎಲ್ಲ 1,000 ರೂಪಾಯಿ ಮಾಡಿರಿ ನೀವು ಇದಕ್ಕೆ ರಿಪೇರಿ. ಇವಾಗ ಟೈರ್ ಟ್ಯೂಬಿಗೆ 400 ರೂಪಾಯಿ, ಬ್ರೇಕ್ ಇದನ್ನು ಹೋಗ್ಯದ ಅದನ್ನು ಹೋಗ್ಯದ. ಅಲ್ಲ ಕಿದು
ಅವೇನ್ ಮಾಡ್ಬೋದು.
ಮುಂದೊಂದು ಎತ್ತಿ ಕೂತದ ಇದು.
ಎತ್ತಿ ಗೊತ್ತದ ನಿನಗೆ. ಹಿಂದಲ್ ಚಲೋ ಅದನ,
ತಡಕ್ ತಡಕ್ ಆಗ್ತದ ಅಷ್ಟೇ.
ಈಗ ಹತ್ತದನ?
ಇದು ಆಗ್ತಲ್ಲ, ಈಚೆ ಕಲ್ದ ಹತ್ತಲ್ಲ, ಇದು ಆಗ್ತದ.
ಹಾಂ ಕಾಶ, ನೀ ಹೆಂಗೆ ಓಡಿಸ್ತಿಲ್ಲ ಸೈಕಲ್ ಇದ್ರ? ತುರ್ರ ಒಯ್ದ್ರಪ್ಪ ಅಂದ್ರೆ
ಬಲ್ಲ.
ಹಾಂ, ಸರಿ, ನೀನು ಗಾಡಿ
ಬರ್ರಿ ಬರ್ರಿ, ಗಾಡಿ ಮ್ಯಾಗ ಹೋಗಂ ಬರ್ರಿ.
ಹಾಂ, ಹೋಗ್.
ಮ್ಯಾಗ ಹೋಗು ನೀನು.
ಹೋಗ್.
ನೀವು ಹೋಗು.
ಸರಿ.
ಏನು ಸರ್?
ಅದಕ್ಕೆ ಬ್ರೇಕ್ ಇಲ್ಲ ಅಂತ ಬಿಡಲೇ ದೇವರಾಜ.
ಹಾಂ, ನಾ ಬ್ರೇಕ್ ಆದಿದ್ದು ಆಗ್ತದ.
ಏ ಹತ್ತಕ್ಕಿಲ್ಲ ಅಂತ ಸರಿ ಸರಿ ಬಿಡು ಬಿಡು.
ನಿನಗೆ ಆಗ್ತದನ?
ನಂಗೆ ಕಾಲು ಒದ್ದ ಸರಿ.
ನನಗೇನು ಇಷ್ಟು ಕೀಟ ಅವನ ನನಗೇನಾಗ್ತ?
ಹೇಳೆ.
ಎಲ್ಲಿಲೇ?
ಹೇಳಂಗ್ ಬಿಟ್ಟೋಗ್ಬೇಕಲ್ಲ.
ಏನು ಹೇಳ್ಬಿಟ್ಟು ನನ್ನ ತಲೆ ಮ್ಯಾಗ ಬಂದದ ಅದು ಬಾಲ್. ಈ ಆಟನ ಆಡ್ಬಿಟ್ಟು ಮಸ್ತ್ ಮಜಾ ಬಂತು. ಇವಾಗ ಮನೆ ಕಡೆ ಹೋಗ್ತೀವಿ. ಇವಾಗ ಟೈಮು 6 ಗಂಟೆ ಆಗ್ತಾಯಿದೆ ಇವಾಗ.
ಲೈಕ್ ಮಾಡಿ, ಶೇರ್ ಮಾಡಿ.
ಬನ್ನಿ. ಏನಾಯ್ತಾ? ಏ ಇಬ್ಬಿಬ್ರು ಕೂಡ್ಬೇಡ್ರಿ, ಅದೇನೋ ರೆಡಿ ಮಾಡ್ರಿ ಓತನು. ನಡಿ ನಡಿ.
ಫಸ್ಟ್ ದೊಡ್ಡ ಬೈಕ್ ಹೋಗ್ಲಿ.
ಬೈಕಲ್ಲಿದೆ ಸ್ನೇಹಿತರೆ. ಸ್ನೇಹಿತರೆ ಇಲ್ಲಿ ನೋಡಿ, ಒಬ್ರು ತಳ್ತಾರೆ, ಒಬ್ರು ಸೈಕಲ್ ನಡೆಸ್ತಾರ. ನೋಡ್ರಿ ಹಂಗೈತಿ ಕೆಲಸ. ಸ್ನೇಹಿತರೆ, ನಾವೀಗ ರಾತ್ರಿ 8 ಗಂಟೆ ಆಗ್ತಾ ಇದೆ. ಇವಾಗ ಯಾದಗಿರಿಗೆ ಬಂದಿದ್ದೀವಿ ನೋಡಿ, ಯಾದಗಿರಿಗೆ ಬಂದಿದ್ದೀವಿ. ಹೆಲ್ಮೆಟ್ನ ಹಾಕೊಂಡು ಬಂದಿದ್ದೀವಿ, ಯಾಕಂತಂದರೆ ಸ್ವಲ್ಪ ಚಳಿ ಇದೆ. ಸ್ವಲ್ಪ ಮಳೆ ಬಿತ್ತು ಒಂದು 6 ಗಂಟೆಗೆ ಹಂಗೆ. ಸ್ವಲ್ಪ ಚಳಿ ಚಳಿ ಇದೆ, ಅದ್ರಗೋಸ್ಕರ ಹೆಲ್ಮೆಟ್ ಹಾಕೊಂಡು ಬಂದಿರೋದು. ಊರಲ್ಲಿ ಮಳೆ ಬಿದ್ದಿದೆ, ಆದರೆ ಇಲ್ಲಿ ಯಾದಗಿರಿಯಲ್ಲಿ ಒಂದು ಹನಿ ಕೂಡ ಮಳೆ ಇಲ್ಲ. ಸ್ನೇಹಿತರೆ, ಈಗ ರಾತ್ರಿ ಸಮಯದಲ್ಲಿ ಇವಾಗ 8:30 ಆಗ್ತಾ ಇದೆ ಟೈಮು. ಇವಾಗ ದೇವರಾಜ ನೋಡಿ ಇಲ್ಲಿ ನಿಂತಿದ್ದಾನೆ. ಇಲ್ಲಿ ಒಳಗಡೆ ಹೋದ್ರೆ ಇಲ್ಲಿ ಕಾಯಿ ಸಿಗುತ್ತೆ, ತೆಂಗಿನಕಾಯಿ ಸಿಗುತ್ತೆ. ನಾನು ತೊಗೊಂಡು ಬರ್ತೀನಿ. ಇವಾಗ ಇಲ್ಲೇ ನಿಂತ್ಕೊಂಡಿದ್ದೀನಿ, ಯಾಕಂದ್ರೆ ಗಾಡಿ ನೋಡಿ ಎಷ್ಟೊಂದು ನಿಂತ್ಕೊಂಡಿದೆ ಅಂತ. ಅದ್ರಗೋಸ್ಕರ ಗಾಡಿ ಹತ್ರ ಒಬ್ರು ಮನುಷ್ಯರೇ ಬೇಕು. ಅದಕ್ಕೆ ಇಲ್ಲಿ ದೇವರಾಜಾಗ ನಿಲ್ಸ್ಬಿಟ್ಟು ಹೋಗ್ತಾ ಇದ್ದೀನಿ ಒಳಗೆ ನಾನು. ನೀ ಇಲ್ಲೇ ಇರ್ತಪ್ಪ. ಸ್ನೇಹಿತರೆ, ಇವಾಗ ಕಾಯಿನ ತೊಗೊಂಡಿದ್ದೀವಿ. ಇವಾಗ ಗಾಡಿಯಲ್ಲಿ ಇಟ್ಟಿದ್ದೀವಿ ನೋಡಿ. ಬೀಳ್ತದ ಅಲ್ಲ, ಇವಾಗ ನಾ ಕಿಲೋ ತೊಗೊಂಡು ಬರ್ತೀನಿ, ತಗೋ, ಅದಕ್ಕೆ ಆಹಾರ ತಗೋ ಬರ್ತೀನಿ. ಈ ಕಡೆ ಬಂದು ಹಿಡ್ಕೊ, ಈ ಕಡೆ ಬಾ, ಈ ಕಡೆ ಬಾ, ದಬ್ಬ ಕಡೆ ಹಿಡ್ಕ. ಸ್ನೇಹಿತರೆ, ಇದು ಗಾಂಧಿ ಚೌಕ್. ಇಲ್ಲಿ ಕಾಣಿಸ್ತದೆ ನೋಡಿ, ಗಾಂಧಿ ತಾತನ ಒಂದು ಪ್ರತಿಮೆ ಇದೆ ಅದು. ಸ್ನೇಹಿತರೆ ನಮಸ್ಕಾರ. ಇವಾಗ ಟೈಮ್ 7 ಗಂಟೆ ಆಗ್ತಾ ಇದೆ. ಇವಾಗ ಆಟನ ಆಡ್ಬಿಟ್ಟು ಬಂದಿವಿ. ಇವಾಗ ಮನೆಯಲ್ಲಿ ಎಲ್ಲ ದೇವರಾಜ ವೆಂಕಟೇಶ ಹೊರಗಡೆ ಹೋಗಿದ್ದಾರೆ. ಇವಾಗ ವಿಡಿಯೋನ ಎಡಿಟಿಂಗ್ ಮಾಡಬೇಕು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.